ಸ್ವಾಗತ. ಜೀ ಕನ್ನಡದ ಸೀರಿಯಲ್ಗಳ TRP, ಯಾವ್ಯಾವ ಸೀರಿಯಲ್ ಯಾವ್ಯಾವ ಮೊದಲನೇ ಸ್ಥಾನದಲ್ಲಿದೆಯೋ, ಎರಡನೇ ಸ್ಥಾನದಲ್ಲಿದೆಯೋ, ಯಾವ್ಯಾವ ಸೀರಿಯಲ್ ನೋಡೋಣ ಬನ್ನಿ. ಇಲ್ಲಿ ಪುಟ್ಟಕ್ಕನ ಮಕ್ಕಳು ಮೊದಲನೇ ಸ್ಥಾನದಲ್ಲಿದೆ. ತುಂಬಾ ಖುಷಿ ಇರುವಂಥ ವಿಚಾರ. ಯಾಕಂದರೆ ಪುಟ್ಟಕ್ಕನ ಮಕ್ಕಳು ಸೀರಿಯಲ್ನಲ್ಲಿ ಉಮಾಶ್ರೀ ಅಮ್ಮನವರು ತುಂಬಾ ಮುದ್ದಾಗಿ ನಟನೆ ಮೂಲಕ ಅಭಿಮಾನಿಗಳಿಗೆ ಸಂತಸವನ್ನು ಕೊಟ್ಟಿರುವಂಥದ್ದು. ಈಗ ಮತ್ತು ಲಕ್ಷ್ಮೀ ನಿವಾಸ ಅಂತಲೇ ಹೇಳ್ಬೋದು. ಲಕ್ಷ್ಮೀ ನಿವಾಸದಲ್ಲಿ ಜಯಂತ್ ಕ್ಯಾರೆಕ್ಟರ್ ತುಂಬ ತಿರುವುಗಳ ಮುಖಾಂತರ ಸಾಗ್ತಾಯಿದೆ. ಇಲ್ಲಿ ಲಕ್ಷ್ಮೀ ಪಾತ್ರವು ಅದ್ಭುತವಾಗಿ, ಹಾಗೆ ಜಾನ್ವಿ ಮತ್ತು ಜಯಂತ್ ಕೂಡ ಅದ್ಭುತವಾಗಿ ಸೈಕೋ ಪಾತ್ರದಲ್ಲಿ ಜಯಂತ್ ಮಿಂಚ್ತಿದ್ದಾರೆ. ಇಲ್ಲಿ ಶ್ರಾವಣಿ ಸುಬ್ರಹ್ಮಣ್ಯ ನೋಡ್ಬೋದು, ಅವ್ರದ್ದು ಕೂಡ ತುಂಬ ಸುಂದರವಾಗಿ ಮೂಡಿ ಬರ್ತಾ ಇರುವಂಥ ಸೀರಿಯಲ್ ಇದು ಮೂರನೇ ಸ್ಥಾನದಲ್ಲಿದೆ. ಹೇಗೆ ಲಕ್ಷ್ಮೀ ನಿವಾಸ ಎರಡನೇ ಸ್ಥಾನದಲ್ಲಿದ್ದರೆ, ಶ್ರಾವಣಿ ಸುಬ್ರಹ್ಮಣ್ಯ ಮೂರನೇ ಸ್ಥಾನದಲ್ಲಿ, ಹಾಗೆ ರಾಧಾರಮಣ ಸೀರಿಯಲ್ ನಾಲ್ಕನೇ ಸ್ಥಾನದಲ್ಲಿ, ಶ್ರೀರಸ್ತು ಶುಭಮಸ್ತು ಐದನೇ ಸ್ಥಾನದಲ್ಲಿದೆ. ಹೀಗೆ ಮೂಡಿ ಬರ್ತಾ ಇರುವಂಥ ಸೀರಿಯಲ್ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು. Thank you.